ವೀಕ್ಷಕರ, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮೋರಿಗೇರಿ ಗ್ರಾಮದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ವ್ಯವಸಾಯ ಸೇವಾ ಸಹಕಾರ ಕೇಂದ್ರ ನಿಯಮಿತ ಮತ್ತು ಜೈ ಕಿಸಾನ್ ಹಾಗೂ ಮಂಗಳ ಕಂಪನಿ ಸಹಯೋಗದಲ್ಲಿ ಜೈ ಜವಾನ್ ಜೈ ಕಿಸಾನ್ ಕಾರ್ಯಕ್ರಮವನ್ನು ಅದ್ದೂರಿ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. 79ನೇ ಸ್ವಾತಂತ್ರ್ಯ ದಿನಾಚರಣೆ ವೇದಿಕೆ ಕಾರ್ಯಕ್ರಮವನ್ನು ವಿಎಸ್ಎಸ್ಎನ್ ಅಧ್ಯಕ್ಷರಾದ ಕುಂಟೂರು ಸೋಮಶೇಖರ್ ಅವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ರೈತರಿಗೆ ನ್ಯಾನೋ ಶಕ್ತಿ, ನ್ಯಾನೋ ಡಿಎಪಿಗಳ ಕಾರ್ಯ ಮತ್ತು ಅದರ ಉಪಯೋಗದ ಬಗ್ಗೆ ಮೋರ್ಗೇರಿಯ ರೈತರಿಗೆ ಮನವರಿಕೆ ಮಾಡಿಕೊಡಲಾಯಿತು. ಕಾರ್ಯಕ್ರಮದಲ್ಲಿ ಊರಿನ 5 ಜನ ಪ್ರಗತಿಪರ ರೈತರು ಮತ್ತು 5 ಜನ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿದ ನಿವೃತ್ತ ಸೈನಿಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕುಂಟೂರು ನಾಗರಾಜ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು ಮತ್ತು ವಿಎಸ್ಎಸ್ಎನ್ ಕಾರ್ಯದರ್ಶಿಗಳಾದ ಗುರುಬಸವರಾಜಯ್ಯರವರು ಕಾರ್ಯಕ್ರಮದ ವಂದನಾರ್ಪಣೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ Jayaprakash Reddy, marketing development officer Ballari ಮತ್ತು ಮೃತ್ಯುಂಜಯ ಚೀಫ್ ಮ್ಯಾನೇಜರ್ ವಿಜಯನಗರ ಇವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಮತ್ತು ವಿಎಸ್ಎಸ್ಎನ್ ಉಪಾಧ್ಯಕ್ಷರಾದ ಕೆ ನಾಗಣ್ಣ, ನಿರ್ದೇಶಕರುಗಳಾದ M Channabasavanagouda, C Mallappa, Maidur Sudhakar, N Siddalinganagouda, S Sannapakirappa, D Nagaraj, M Gurubasavaraja, H Kavitha, H Kotramma, Satish H ಮತ್ತು ಸುಮಂತ್ ಹಾಗೂ ಬಿಡಿಸಿಸಿ ಬ್ಯಾಂಕ್ನ ಕ್ಷೇತ್ರಾಧಿಕಾರಿಗಳಾದ ಚಕ್ರಪಾಲಿ ಸೇರಿದಂತೆ ಗ್ರಾಮದ ಮುಖಂಡರು ಮತ್ತು ಇತರರು ಉಪಸ್ಥಿತರಿದ್ದರು. ವರದಿಗಾರರು ರಮೇಶ್ ಪೂಜಾರ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಜೋರಾದ ಚಪ್ಪಾಳೆ. ನಮ್ಮ ದೇಶದ ನಾವಿಷ್ಟು ಜೀವನವನ್ನ ನಿರರ್ಗಳವಾಗಿ ಯಾವುದೇ ಭಯ ಇಲ್ಲದೆ ಜೀವನವನ್ನ ಮಾಡ್ತೀವಿ ಅಂದ್ರೆ ಇವರ ಶ್ರದ್ಧೆ ಶ್ರಮನೇ ಕಾರಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ನಾನು ಒಂದು ಮಾತನ್ನ ಹೇಳಿಕ್ ಬಯಸ್ತೇನೆ. ನಮ್ಮ ಭಾರತ ದೇಶದ ರಾಷ್ಟ್ರಧ್ವಜ ಗಾಳಿಯಿಂದ ಹಾರೋಡೋದಿಲ್ಲ. ನಮ್ಮ ಭಾರತ ದೇಶದ ರಾಷ್ಟ್ರಧ್ವಜ ಗಾಳಿಯಿಂದ ಹಾರೋಡೋದಿಲ್ಲ. ನಮ್ಮ ಭಾರತದ ರಾಷ್ಟ್ರಧ್ವಜ ಹಾರಾಡ್ತಿರ್ತಕ್ಕಂಥದ್ದು ಈ ದೇಶದ ಸೈನಿಕರ ಉಸಿರಿನಿಂದ ಅಂತಕ್ಕಂಥ. ಜೈ ಜವಾನ್ ಜೈ ಕಿಸಾನ್. ಅವರು ಒಂದು ವಿಭಿನ್ನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು.
ನಮ್ಮ ಕಂಪನಿಯಿಂದ ಜೈ ಕಿಸಾನ್ ಮತ್ತು ಮಂಗಳ ಕಂಪನಿಯಿಂದ ನಿಮ್ಮ ಊರಲ್ಲಿ ನಾವು ಈ ಒಂದು ಜೈ ಜವಾನ್ ಜೈ ಕಿಸಾನ್ ಕಾರ್ಯಕ್ರಮನ ನಿಮ್ಮ ಊರಲ್ಲಿ ಮಾಡಲಿಕ್ಕೆ ಬಂದಿದ್ದೇವೆ ನಾವು. ಒಂದನೇ ಪಾಯಿಂಟ್. ಎರಡನೇದು ಏನಂತಂದ್ರೆ, ನಮಗೆ ಇಷ್ಟು ಜನ ಸೇರಿದ್ರಿಂದ ನಮ್ಮ ಈ ನಿಮ್ಮ ಮೋರಿಗೇರಿ ಸೊಸೈಟಿಗೆ ಮೊದಲನೇದಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಈ ಊರಿನ ರೈತರಿಗೂ ಹೇಳಿದ ಕೊಳ್ಳೆ ಪಾಪ ಟೈಮ್ ಸರಿಗೆ ಬಂದಿದ್ದಾರೆ, ಅವರೆಲ್ಲರಿಗೂ ಹೃತ್ಪೂರ್ವಕವಾದಂಥ ಮೊದಲನೇದಾಗಿ ವಂದನೆಗಳು. ಹಾಗೆ ನಾವೇನು ಕೃಷಿ ಪದ್ಧತಿ ನಾವೇನು ಮಾಡ್ತಾ ಇದ್ದೀವಿ, ನಿಮ್ಮೂರಲ್ಲಿನೂ ಸೈಂಟಿಸ್ಟ್ ಆಗಿರೋರು ಇದ್ದಾರೆ, ಸುತ್ತಮುತ್ತ ಎಲ್ಲ ಸೈಂಟಿಸ್ಟ್ ಇದ್ದಾರೆ, ಪ್ರಗತಿಪರ ರೈತರಿದ್ದಾರೆ. ನೀವೇನು ಕೆಲಸ ಮಾಡ್ತಾ ಇದ್ದೀರಲ್ಲ, ವೈಜ್ಞಾನಿಕವಾಗಿ ಮಾಡ್ರಿ. ನೆಕ್ಸ್ಟ್ ಈಗ ನಾವೆಲ್ಲ ಬೇರೆ ದೇಶದಲ್ಲೆಲ್ಲ ಕೇಳ್ತಾ ಇದೀವಿ, ಇಸ್ರೇಲ್ ಅಂತಲೆಲ್ಲ ಅಲ್ಲೆಲ್ಲ ಮಳೆನೇ ಕಮ್ಮಿ ಬೀಳ್ತಾ ಇದೆ. ಅವರೆಲ್ಲ ಅದನ್ನ ಪರವಾಗಿ ನೀವೆಲ್ಲರೂ ವೈಜ್ಞಾನಿಕವಾಗಿ ಬೆಳೆನ ಬೆಳಿಬೇಕು. ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ, ಆಗ್ಲೇ ಅವರೆಲ್ಲ ಹೇಳಿದ್ರು, ಪ್ರತಿ 3 ವರ್ಷಕ್ಕೊಂದ್ಸರಿ ಮಣ್ಣು ಪರೀಕ್ಷೆ ಮಾಡಿಸ್ಲೇ.
ಈ ಊರಲ್ಲಿ ತುಂಬಾನೇ ಗೌರವ ಇದೆ, ಅದು ನನಗೆ ತುಂಬಾನೇ ಖುಷಿ ಆಗುತ್ತೆ. ನಾವೆಲ್ಲೇ ಇದ್ದು ನಮ್ಮನ್ನ ಕರೆಸಿ ನಮ್ಮನ್ನ ಇಲ್ಲಿ ಕೂರಿಸಿ ಸನ್ಮಾನ ಮಾಡ್ತಾರಲ್ಲ, ಅದು ಮಾತ್ರ ನಮಗೆ ತುಂಬಾನೇ ಖುಷಿ ಆಗುತ್ತೆ. ಎಲ್ಲ ಈ ಕಂಪ್ನಿಯವರು ಹಾಗೆ ನಿವೃತ್ತ ಸೈನಿಕರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಈ ಮಂಗಳ ಕಂಪ್ನಿಯವ್ರಿಗೂ ಕೂಡ ಈ ಒಂದು ಸ್ವತಂತ್ರ ದಿನಾಚರಣೆ ದಿನನೇ ಈ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರೋದು ಕೂಡ ಎಲ್ಲರಿಗೂ, ಊರಿನ ಗಣ್ಯರಿಗೂ, ಮೋರಿಗೇರಿ ಗ್ರಾಮದ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ ಕೂಡ, ಹಾಗೇನೆ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಿಗೂ ಕೂಡ, ಎಲ್ಲರಿಗೂ, ಗುರು ಹಿರಿಯರಿಗೂ ಎಲ್ಲರಿಗೂ ವಂದನೆಗಳು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.